ಆಗ್ತಾ ಇದೆ ಅಲ್ಲಿ?
ಭವನ, ಈಗ ಏನು ಇಬ್ಬರು ರಜತ್ ಹಾಗೂ ವಿನಯರನ್ನ ಏನು ರೀಲ್ಸ್ ಮಾಡಿದ್ರು ಆ ಸ್ಥಳದಲ್ಲಿ ಮಹಜರನ್ನ ಮಾಡ್ತಾ ಇರ್ತಕ್ಕಂಥದ್ದು. ಅಂದ್ರೆ ಏನು ಅಕ್ಷಯ್ ಸ್ಟುಡಿಯೋ ಏನಿದೆ ಆ ಒಂದು ಸ್ಟುಡಿಯೋ ಮುಂಭಾಗದಲ್ಲಿ ರಸ್ತೆ ಇದೆ, ಆ ರಸ್ತೆ ಬಂದು ಸಾರ್ವಜನಿಕ ರಸ್ತೆ ಆಗಿರ್ತಕ್ಕಂಥದ್ದು. ಪ್ರಮುಖವಾಗಿ ಅವರು ಪ್ರಾರಂಭಿಕವಾಗಿ ಸುಳ್ಳು ಹೇಳಿದೆ, ನಾವು ಸ್ಟುಡಿಯೋದಲ್ಲಿ ರೀಲ್ಸ್ ಮಾಡಿದ್ವಿ ಅಂತ ಹೇಳಿದ್ರು. ಆ ಸ್ಟುಡಿಯೋ ರೀಲ್ಸ್ ಮಾಡಿರ್ತಕ್ಕಂಥ ಸ್ಥಳವನ್ನ ನೋಡಿದ್ರೆ ಅಕ್ಕಪಕ್ಕದಲ್ಲಿ ಮನೆ ಕೂಡ ಇರ್ತಕ್ಕಂಥದ್ದು, ಜನನಿಬಿಡ ಪ್ರದೇಶ ಆಗಿರ್ತಕ್ಕಂಥದ್ದು, ಮತ್ತೆ ಅಲ್ಲಿ ವಾಸ ಕೂಡ ಮನೆಯಲ್ಲಿ ವಾಸ ಕೂಡ ಮಾಡ್ತಿದ್ದಾರೆ. ಹಾಗಾಗಿ ಆ ಒಂದು ಸ್ಥಳದಲ್ಲಿ ಮಚ್ಚನ್ನ ಹಿಡಿದು ರೀಲ್ಸ್ ಅನ್ನ ಮಾಡಿದ್ರು. ಅಲ್ಲಿ ಸಾರ್ವಜನಿಕವಾಗಿ ಸ್ಥಳದಲ್ಲಿ ಭಯದ ವಾತಾವರಣ ಉಂಟಾಗುವಂತ ಸ್ಥಳ ನಿರ್ಮಾಣ ಮಾಡುವಂತ ನಿಟ್ಟಿನಲ್ಲಿ ಮಾಡಿದ್ರು. ಸದ್ಯ ಈ ಘಟನೆಗೆ ಸಂಬಂಧಪಟ್ಟ ಈಗಾಗಲೇ ಅದೇ ಸ್ಥಳದಲ್ಲಿ ಮಹಾಜರನ್ನ ಮಾಡ್ತಾ ಇರ್ತಕ್ಕಂಥದ್ದು. ಇದಾದ ನಂತರ ಅಂದ್ರೆ ಏನು ಪೊಲೀಸ್ನವರು ಕೂಡ ಈ ಒಂದು ರೀಲ್ಸ್ಗೆ ಸಂಬಂಧಪಟ್ಟಂತೆ ಮಾಹಿತಿ ಕಳಲಿಕ್ಕೆ ಅವರನ್ನ ಅಂದ್ರೆ ಈ ನಿನ್ನೆ ಬಂಧನವನ್ನ ಮಾಡಿದ್ರು. ನಂತರ ಪೊಲೀಸರಿಗೆ ಮಿಸ್ಲೀಡ್ ಅನ್ನ ಮಾಡ್ತಾರೆ. ಅಂದ್ರೆ ಪ್ರಮುಖವಾಗಿ ಆ ಒಂದು ಮಚ್ಚೆ ಇರುತ್ತೆ, ಅದನ್ನ ಫೇಕ್ ಮಚ್ಚೊಂದು, ಅದನ್ನ ಏನು ಫೈಬರ್ ಮಚ್ಚ ಅಂತ ಹೇಳ್ತಾರೆ. ಆ ಫೈಬರ್ ಮಚ್ಚ ಅಂತ ಹೇಳಿದ ನಂತರದಲ್ಲಿ ಪೊಲೀಸರು ಮಚ್ಚ ತರಿಸಿ ಅಂತ ಹೇಳ್ತಾರೆ. ಮಚ್ಚ ತರಿಸಿದಾಗ ಫೈಬರ್ ಮಚ್ಚ ಅಂತ ತರಿಸ್ತಾರೆ. ತರಿಸಿದಾಗ ನೋಡಿದಂತ ಸಂದರ್ಭದಲ್ಲಿ ಅದು ಅದಕ್ಕೂ ಆ ರೀಲ್ಸ್ ನಲ್ಲಿದ್ದಂತ ಮಚ್ಚು ಮತ್ತೆ ಅವ್ರು ಕೊಟ್ಟಿದಂತ ಮಚ್ಚು ಮ್ಯಾಚ್ ಆಗಿರೋದಿಲ್ಲ. ಸದ್ಯ ಈಗ ಪೊಲೀಸ್ನವರು ಈ ಒಂದು ರಜತ್ ಮತ್ತೆ ಏನು ವಿನಯ್ ಇಬ್ಬರನ್ನ ಕೂಡ ಬಂಧನವನ್ನ ಮಾಡಿ ಈಗ ಆ ಒಂದು ಸ್ಟುಡಿಯೋ ಮುಂಭಾಗದಲ್ಲಿ ಕರೆತಂದು ಈಗಾಗಲೇ ಏನು ಮಹಾಜರನ್ನ ಮಾಡ್ತಾ ಇರ್ತಕ್ಕಂಥ. ಅಂದ್ರೆ ಯಾವ ರೀತಿಯಾಗಿ ರೀಲ್ಸ್ ಮಾಡಿದ್ರು, ರೀಲ್ಸ್ ಮಾಡುವಂತ ಸಂದರ್ಭದಲ್ಲಿ ಯಾರ್ಯಾರು ಇದ್ರು ಮತ್ತೆ ಆ ರೀಲ್ಸ್ ಮಾಡಿದಂತ ಕ್ಷಣಗಳು ಹೇಗಿತ್ತು ಅದನ್ನ ಮತ್ತೆ ರಿಯಾಕ್ಟ್ ತರ ಮಾಡಿ ನಾಳೆ ದಿನ ಕೋರ್ಟ್ಗೆ ಸಬ್ಮಿಟ್ ಮಾಡ್ಬೇಕಾಗುತ್ತೆ. ಹಾಗಾಗಿ ಕೋರ್ಟ್ಗೆ ಸಬ್ಮಿಟ್ ಮಾಡುವಂತ ಹಿನ್ನೆಲೆಯಲ್ಲಿ ಅದನ್ನ ಮತ್ತೆ ಅವರನ್ನ ಮಹಜರ್ ಸ್ಥಳದಲ್ಲಿ ಮಹಜರ ಮಾಡ್ತಾ ಇರ್ತಕ್ಕಂಥದ್ದು. ಸದ್ಯ ಇನ್ನ ಒಂದು 5 ನಿಮಿಷಗಳ ಕಾಲ ಒಂದು ಮಹಜರ್ ಕಾರ್ಯ ಮುಂದುವರಿಯುತ್ತೆ. ನಂತರ ಇವರನ್ನ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತಾರೆ. ಪ್ರೊಡ್ಯೂಸ್ ಮಾಡಿದಂತ ಹಿನ್ನೆಲೆಯಲ್ಲಿ ಎರಡು ಪ್ರಕರಣ ಅಂದ್ರೆ ಈಗಾಗಲೇ ಏನು ಒಂದು ರೀಲ್ಸ್ ಮಾಡಿದ್ದು ಅಂದ್ರೆ ಸಾರ್ವಜನಿಕ ಸ್ಥಳದಲ್ಲಿ ಲಾಂಗ್ ಹಿಡಿದು ಓಡಾಡಿದಂತ ಪ್ರಕರಣ ಒಂದು ದಾಖಲಾಗಿದೆ. ಈಗ ಮತ್ತೊಂದು ಪೊಲೀಸರನ್ನ ಮಿಸ್ಲೀಡ್ ಮಾಡಿ ಒಂದು ಪ್ರಕರಣಕ್ಕೆ ತಿರುವನ್ನ ಕೊಡಿರ್ತಕ್ಕಂಥ ಸದ್ಯ ಅದನ್ನ ಕೂಡ ಈಗ ಪೊಲೀಸರು ಪ್ರಕರಣ ದಾಖಲಿಸ್ಕೊಂಡು ಈಗ ಅವ್ರನ್ನ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಲಿದ್ದಾರೆ. ಭಾವನಾ.
ಈಗ ಕರ್ಕೊಂಡು ಹೋಗ್ತಾ ಇರೋದು ಅಕ್ಷಯ್ ಸ್ಟುಡಿಯೋ ಒಳಗ?
ಆ ಭಾವನ ಹೌದು, ಇದು ಅಕ್ಷಯ್ ಸ್ಟುಡಿಯೋ ಒಳಗಡೆ ಕರ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು. ಒಳಗಡೆ ಕರ್ಕೊಂಡು ಹೋಗಿ ಅಲ್ಲೂ ಕೂಡ ರೀಲ್ಸ್ ಮಾಡಿದ್ರೆ ಇವರು 2-3 ರೀಲ್ಸ್ ಗಳನ್ನ ಮಾಡಿದ್ರೆ ಅಂದ್ರೆ ಏನು ನಿನ್ನೆ ಸ್ಟೇಷನ್ ಇಂದ ಹೊರ ಬಂದ ತಕ್ಷಣ ಮತ್ತೆ ವಿನಯ್ ಒಂದು ರೀಲ್ಸ್ ಅನ್ನ ಹಾಕೊಳ್ತಾನೆ. ಅಂದ್ರೆ ಆ ಒಂದು ಸಾಂಗ್ ಅನ್ನ ಹಾಕೊಂಡು ಅದಕ್ಕೆ ರೀಲ್ಸ್ ಅನ್ನ ಮಾಡ್ಕೊಂಡು ಮತ್ತೆ ಹಾಕಿರ್ತಕ್ಕಂಥ. ಒಟ್ಟು ಎಷ್ಟು ರೀಲ್ಸ್ ಮಾಡಿದ್ರಿ ಮತ್ತೆ ಯಾವ ರೀತಿ ರೀಲ್ಸ್ ಮಾಡಿದ್ರಿ ಅನ್ನೋದನ್ನ ಮತ್ತೆ ಅದನ್ನ ಕೇಳಿ ಎಲ್ಲೆಲ್ಲಿ ಮಾಡಿದ್ರಿ ಅನ್ನೋದನ್ನ ಕೇಳ್ತಾ ಇರ್ತಕ್ಕಂಥ. ಈಗ ಸ್ಟುಡಿಯೋ ಒಳಭಾಗದಲ್ಲೂ ಕೂಡ ಕರ್ಕೊಂಡು ಹೋಗ್ತಿದ್ರೆ, ಒಳಭಾಗದಲ್ಲಿ ರೀಲ್ಸ್ ಮಾಡಿರೋದನ್ನ ಅಲ್ಲೂ ಕೂಡ ಮಾಡಿದೀವಿ ಅಂತ ಹೇಳಿದಂತ ಹಿನ್ನೆಲೆಯಲ್ಲಿ ಅಲ್ಲಿ ಮಹಜರನ್ನ ಮಾಡುವಂತ ಕೆಲಸವನ್ನ ಈಗ ಮಾಡ್ತಾ ಇರ್ತಕ್ಕಂಥದ್ದು ಭಾವನಾ.
ಈಗ ಮಚ್ಚು ಅದೇ ಸ್ಟುಡಿಯೋದಲ್ಲಿ ಇದೆ ಅಂತ ಹೇಳ್ತಾ ಇದ್ದಾರೆ, ಈಗಲಾದ್ರೂ ನಿಜ ಹೇಳ್ತಿದ್ದಾರಾ? ಆ ಮಚ್ಚಿನ ಬಗ್ಗೆ ಏನ್ ಇನ್ಫಾರ್ಮೇಶನ್ ಸಿಗ್ತಾ ಇದೆ?
ಭವನ, ಈಗಾಗಲೇ ಏನು ಪೊಲೀಸ್ನವರು ಅಂದ್ರೆ ನಿನ್ನೆ ಒಂದು ಅವ್ರಿಗೆ ಮಿಸ್ಲೀಡ್ ಅನ್ನ ಮಾಡಿ ಒಂದು ಏನು ಫೈಬರ್ ಮಚ್ಚನ್ನ ಕೊಟ್ಟಿ ನಿನ್ನೆಯಿಂದ ಠಾಣೆಯಿಂದ ಹೊರ ಹೋಗಿರ್ತಕ್ಕಂಥ. ಸದ್ಯ ಈ ಒಂದು ಮಚ್ಚನ್ನ ನೋಡಿದಾಗ ಅದು ಸ್ಟುಡಿಯೋದಲ್ಲಿ ಪ್ರೋಗ್ರಾಮ್ಗೋಸ್ಕರ ಬಳಸಿದ್ರು, ಅದು ರಿಯಲ್ ಮಚ್ಚಾಗಿತ್ತು. ಅಂದ್ರೆ ಸ್ಟುಡಿಯೋ ಒಳಗಡೆ ಬಳಸಿರೋದು ಖಾಸಗಿ ಕಾರ್ಯಕ್ರಮ ಇರ್ತಿತ್ತು, ಖಾಸಗಿ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಅದನ್ನ ಬಳಸ್ಕೊಂಡ್ರು ಅಂತ ಹೇಳ್ಬೋದಾಗಿತ್ತು. ಅಲ್ಲಿ ಏನಾಗ್ತಿದೆ ಅಂತ ಗೊತ್ತಾಗ್ತಿತ್ತು. ಆದ್ರೆ ಇವರು ಹೊರಗಡೆ ಬಂದು ಜನನಿಬಿಡ ಪ್ರದೇಶದಲ್ಲಿ ಏನೋ ಈ ಒಂದು ರೀಲ್ಸ್ ಅನ್ನ ಮಾಡ್ತಾರೆ. ಆ ರೀಲ್ಸ್ ಅನ್ನ ಮಾಡುವಂತ ಜನಸಾಮಾನ್ಯರಿಗೆ ಯಾವ ರೀತಿ ಮೆಸೇಜ್ ಅನ್ನ ಕೊಡ್ತಾರೆ ಅದನ್ನ ಅನ್ನೋದನ್ನ ಕೂಡ ಈಗ ಅದು ಆ ಒಂದು ಇದರಲ್ಲಿ ಪೊಲೀಸರು ತನಿಖೆಯನ್ನ ಮಾಡ್ತಾ ಇರ್ತಕ್ಕಂಥ. ಸದ್ಯ ಆ ಒಂದು ಮತ್ತೆ ಇದೇ ಸ್ಟುಡಿಯೋದಲ್ಲಿ ಇದೆ ಅಂತ ಹೇಳಿ ಪೊಲೀಸರಿಗೆ ಒಂದು ಅನುಮಾನ ಇರ್ತಕ್ಕಂಥ ಅವ್ರನ್ನ ವಿಚಾರಣೆ ಈಗ ಅವ್ರನ್ನು ಕೂಡ ಕೇಳ್ತಾರೆ. ಅಂದ್ರೆ ಮಚ್ಚಲ್ಲಿ ಇಟ್ಟಿದ್ರ ಮತ್ತೆ ಮಚ್ಚಲ್ಲಿ ಅನ್ನೋದನ್ನ ಕೂಡ ಕೇಳ್ತಾರೆ. ಒಂದ್ ವೇಳೆ ಅದನ್ನ ಕೊಡದೆ ಹೋದ್ರೆ ಮತ್ತೆ ಅವ್ರನ್ನ ಏನು ಕೋರ್ಟ್ಗೆ ಹಾಜರುಪಡಿಸಿ ಮತ್ತೆ ಕಸ್ಟಡಿ ಕೇಳೋ ಸಾಧ್ಯತೆಗಳು ಇರುತ್ತೆ. ಆದ್ರೆ ಏನಾದ್ರು ಈಗಲೇ ಹೇಳಿದ್ದೆ ಆದ್ರೆ ಆ ಮಚ್ಚನ್ನ ಈಗಲೇ ಸೀಸ್ ಮಾಡ್ಕೊಂಡು ನಂತರ ಕೋರ್ಟ್ಗೆ ಹಾಜರುಪಡಿಸುವಂತ ಕೆಲಸವನ್ನ ಈಗ ಏನು ಬಸವೇಶ್ವರ ನಗರ ಪೊಲೀಸರು ಮಾಡ್ಲಿದ್ದಾರೆ. ಭಾವನಾ,
ಪ್ರಕರಣ ದಾಖಲಾಯಿತು, ಪೊಲೀಸರು ಕರೆದ್ರು. ಆದ್ರೆ ಅದಾದ ನಂತರ ಇವರಿಬ್ಬರು ನಡೆದುಕೊಂಡ ರೀತಿ ಇದೆಯಲ್ಲ, ಅದ್ ಏನ್ ಹೇಳೋದಕ್ಕೆ ಹೊರಟಿದ್ದಾರೆ ಅವರು? ನಾವು ಸೆಲೆಬ್ರಿಟೀಸ್ ಅಂತ ಹೇಳೋಕ್ ಹೊರಟಿದಾರಾ? ಹೆದರ್ಕೊಂಡು ಈ ರೀತಿ ತಪ್ಪು ತಪ್ಪು ಮಾಹಿತಿನ ಪೊಲೀಸರು ಕೊಡ್ತಾ ಇದ್ದಾರಾ? ಏನ್ ಮಾಡ್ತಿದ್ದಾರೆ ಇವರಿಬ್ರು?
ಭಾವನಾ, ನಿಜವಾಗ್ಲೂ ಅವರ ವರ್ತನೆಯನ್ನ ನೋಡಿದಾಗ ಬಹಳಷ್ಟು ಎಲ್ಲೋ ಒಂದ್ ಕಡೆ ನಾನು ಯಾವ್ದಕ್ಕೂ ಹೆದರೋದಿಲ್ಲ ಅನ್ನೋ ರೀತಿಯಲ್ಲೇ ಇರ್ತಕ್ಕಂಥದ್ದು. ಅಂದ್ರೆ ಪ್ರಮುಖವಾಗಿ ಇವರಿಬ್ರು ನಿನ್ನೆ ಏನ್ ಬಂಧನ ಅಂದ್ರೆ ರೀಲ್ಸ್ಗೆ ಸಂಬಂಧಪಟ್ಟಂಗೆ ಬಂಧನ ಆಗ್ತಾರೆ. ಬಂಧನವಾದ ಸಂದರ್ಭದಲ್ಲಿ ಪೊಲೀಸರು ಮಾಹಿತಿಯನ್ನ ಕಲೆ ಹಾಕೊಳ್ತಾರೆ. ಅದು ಒಂದು ಸೂಕ್ಷ್ಮತೆಯನ್ನ ಕೂಡ ಹೇಳ್ತಾರೆ. ಅಂದ್ರೆ ಆ ಮಚ್ಚು ಏನು ಫೈಬರ್ ಮಚ್ಚಾಗಿರ್ತಕ್ಕಂಥದ್ದು ರಿಯಾಲಿಟಿ ಶೋಗೆ ಬಳಸಿರ್ತಕ್ಕಂಥ ಮಚ್ಚು ಸರ್. ನಾವ್ ಯಾವ್ದೇ ರೀತಿ ಅಂತ ನಿಜವಾದ ಅಂದ್ರೆ ಮಚ್ಚನ್ನ ಬಳಸಿಲ್ಲ, ಅಂದ್ರೆ ಮೆಟಲ್ ಆಗಿರ್ತಕ್ಕಂಥ ಮಚ್ಚನ್ನ ಬಳಸಿಲ್ಲ ಅನ್ನೋದನ್ನ ಹೇಳಿರ್ತಕ್ಕಂಥದ್ದು. ನಂತರ ಪೊಲೀಸರಿಗೆ ಮಚ್ಚನ್ನ ತರಿಸಿ ನೋಡೋಣ ಅಂತ ಹೇಳಿದಾಗ ಇವರೊಂದು ಫೈಬರ್ ಮಚ್ಚನ್ನ ಇವರೇ ಕ್ರಿಯೇಟ್ ಮಾಡಿ ಅದನ್ನ ನಿನ್ನೆನೆ ಬಹಳಷ್ಟು ಸಮಯ ತೆಗೆದುಕೊಂಡು ಕ್ರಿಯೇಟ್ ಮಾಡಿ ಅದನ್ನ ಮಚ್ಚನ್ನ ತರಿಸ್ತಾರೆ. ಅಂದ್ರೆ ಹೊಸದಾಗಿ ಮಾಡ್ಸ್ಕೊಂಡ್ ಬರ್ತಾರೆ. ಮಾಡ್ಸ್ಕೊಂಡ್ ಬಂದು ಅದನ್ನ ಕೊಡ್ತಾರೆ. ಕೊಟ್ಟು ಪೊಲೀಸರು ಆ ತಕ್ಷಣಕ್ಕೆ ಹೌದು ಈ ಮಚ್ಚು ಅಂತ ಹೇಳಿ ಏನೋ ಇದೇ ಮಚ್ಚು ಅಂತ ಹೇಳ್ಕೊಂಡು ಕಳಿಸ್ತಾರೆ. ಆದ್ರೆ ಯಾವಾಗ ಮಾಧ್ಯಮಗಳಲ್ಲಿ ಈ ಮಚ್ಚು ಮಿಸ್ಮ್ಯಾಚ್ ಆಗ್ತಿದೆ ಅಂತೇಳಿ ಸುದ್ದಿಗಳನ್ನ ಅಂದ್ರೆ ಏಷ್ಯಾನೆಟ್ ಸುವರ್ಣದಲ್ಲಿ ಸುದ್ದಿಯನ್ನ ಮಾಡುತ್ತಾ ಆ ಸುದ್ದಿಯನ್ನ ಮಾಡೋ ಸಂದರ್ಭದಲ್ಲಿ ಪೊಲೀಸರಿಗೆ ಮತ್ತೆ ಅದನ್ನ ಮತ್ತೆ ಗಮನಕ್ಕೆ ಬರುತ್ತೆ. ಆಗ ಪೊಲೀಸರು ಮತ್ತೆ ಅದನ್ನ ವಿಚಾರಣೆಗೆ ಕರೆಂತ ಕೆಲಸವನ್ನ ಮಾಡ್ತಾರೆ. ಅಂದ್ರೆ ಇವರು ಏನು ಫೋನ್ ಸ್ವಿಚ್ ಆಫ್ ಅನ್ನ ಮಾಡ್ಕೊಂಡು ಅಬ್ಸ್ಕಾಂಡ್ ಆಗ್ತಾರೆ. ಅಂದ್ರೆ ತನ್ನ ವಕೀಲರನ್ನ ಭೇಟಿ ಮಾಡಕ್ ಹೋಗಿರ್ತಾರೆ ಅಥವಾ ಎಲ್ಲೋಗಿರ್ತಾರೆ ಗೊತ್ತಿರೋದಿಲ್ಲ. ಪೊಲೀಸರು ಮತ್ತೆ ಅವರನ್ನ ಲೊಕೇಶನ್ ಟ್ರೇಸ್ ಮಾಡಿ ಸಂಬಂಧಪಟ್ಟ ಬಳಿ ಮಾಹಿತಿಯನ್ನ ಕಲ್ಕೊಂಡು ಮತ್ತೆ ಅವರನ್ನ ವಶಕ್ಕೆ ಕರ್ಕೊಂಡ್ ಬರ್ತಾರೆ. ಆಗ ಕರ್ಕೊಂಡ್ ಬಂದಾಗ ಅವ್ರನ್ನ ಮತ್ತೆ ವಿಚಾರಣೆ ಮಾಡ್ತಾರೆ. ಹೌದು ಇದು ಆ ಮಚ್ಚಲ್ಲ ಅಂತ ಹೇಳಿ ಗೊತ್ತಾಗುತ್ತೆ. ಸದ್ಯ ಮತ್ತೆ ಅವರನ್ನ ಬಂಧನ ಮಾಡಿರ್ತಕ್ಕಂಥ ಆ ಬರುವಂತ ಠಾಣೆಗೆ ಬರುವಂತ ಸನ್ನಿವೇಶ ನೋಡ್ಬೇಕಾಗಿತ್ತು ಭವನ. ಅಂದ್ರೆ ಬಟನ್ ಒಂದು ಬಟನ್ ಹೋಗಿ 2-3 ಬಟನ್ ಬಿಚ್ಕೊಂಡು ಕೈಯಲ್ಲಿ ಲೈಟ್ ಇಟ್ಕೊಂಡು ಒಂದು ರಾಜಾರೋಷವಾಗಿ ಠಾಣೆಗೆ ಹೋಗ್ತಾರೆ. ಏನಾಗಲ್ಲ ಈ ಕೇಸ್ ಅಂತ. ಯಾಕಂದ್ರೆ ಕೆಲವೊಂದಷ್ಟು ಜನ ಹೇಳಿರ್ಬೋದು ಈ ಕೇಸ್ ಏನಾಗಲ್ಲ ಬಿಡ್ರಿ ಅಂತ ಹೇಳಿ. ಹಾಗಾಗಿ ಅದೇ ಧೈರ್ಯದ ಮೇಲೆ ಒಳಗಡೆ ಬರ್ತಾರೆ. ಬಂದ ನಂತರದಲ್ಲಿ ಪೊಲೀಸರು ತಮ್ಮದೇ ಆದಂತ ಭಾಷೆಯಲ್ಲಿ ಈಗ ಏನೋ ಅವ್ರನ್ನ ವಿಚಾರಣೆ ಮಾಡ್ತಾರೆ. ಈ ಮಾಡ್ತಾರೆ. ಮಾಡೋಂಥ ಸಂದರ್ಭದಲ್ಲಿ ಅವರು ಮತ್ತೆ ಆ ಬಟನ್ ಗಳನ್ನ ಇಬ್ರು ಕೂಡ ಹಾಕೊಂಡಿರ್ತಕ್ಕಂಥ ನೋಡ್ಬೋದು. ಅಂದ್ರೆ ಅವರಿಬ್ರು ಕೂಡ ಬಟನ್ ಹಾಕೊಂಡು ಈಗ ಮಹಜರ್ಗೆ ನಿಂತಿರ್ತಕ್ಕಂಥದ್ದು. ಸದ್ಯ ಈಗ ಅಂದ್ರೆ ಇವರ ಕೆಲವೊಂದಷ್ಟು ಅಂದ್ರೆ ಪೊಲೀಸರ ಮುಂದೆ ಸಾಚಗಳ ತರ ವರ್ತಿಸ್ತಿದ್ರು ಅಥವಾ ಮೀಡಿಯಾಗಳ ಸೋಷಿಯಲ್ ಮೀಡಿಯಾ ಇರ್ಬೋದು ಮತ್ತೆ ಮಾಧ್ಯಮಗಳ ಮುಂದೆ ನಾವು ಇರೋದೇ ಹೀಗೆ ಅಂತ ವರ್ತಿಸ್ತಿದ್ರು. ಅದು ಅವರು ಅವರ ವಿವೇಚನೆ ಬಿಟ್ಟಿದ್ದು. ಸದ್ಯ ಈಗ ಈಗ ಮಹಜರ್ ಸಂದರ್ಭದಲ್ಲಿ ನೋಡ್ತಿದ್ದಂತೆ ಒಂದಷ್ಟು ಪೊಲೀಸರ ಅಂದ್ರೆ ಅವರ ಮಹಜರ್ ಕಾರ್ಯಕ್ರಮ ಜೊತೆಗೆ ಕಾನೂನಿನ ಕಾರ್ಯಕ್ರಮ ಏನ್ ಕೆಲಸ ನಡೆದಿದೆ ಆ ಕಾನೂನಿನ ಕೆಲಸ ನೋಡ್ತಾ ಇದ್ದಂತ ಒಂದಷ್ಟು ಭಯ ಕಣ್ಣಲ್ಲಿ ಕಾಣಿಸ್ತಾ ಇದೆ ಭಾವನಾ.
ಎಸ್, ಧನ್ಯವಾದ ಮಂಜು. ಸ್ಥಳ ಮಹಜರಿನ ದೃಶ್ಯಗಳನ್ನ ನೀವು ನೋಡ್ತಾ ಇದ್ದೀರಾ. ಅಕ್ಷಯ್ ಸ್ಟುಡಿಯೋದ ಒಳಗಡೆ ಕರ್ಕೊಂಡು ಹೋಗಿದ್ದಾರೆ. ಈಗ ಗೇಟಿಂದ ಒಳಗಡೆ ಕರ್ಕೊಂಡು ಹೋಗಿದ್ದನ್ನ ನೀವು ನೋಡಿದ್ರಿ. ಅದಕ್ಕೂ ಮುಂಚೆ ರಸ್ತೆಯಲ್ಲಿ ಸ್ಥಳ ಮಹಜರು ಮಾಡ್ತಾರೆ. ಅದೇ ರಸ್ತೆಯಲ್ಲಿ ಇವರು ರೀಲ್ಸ್ ಮಾಡಿರ್ತಾರೆ. ಮೊದಲಿಗೆ ಇವರು ಹೇಳ್ತಾರೆ, ಇಲ್ಲ ಇಲ್ಲ ಸ್ಟುಡಿಯೋ ಒಳಗಡೆ ಮಾಡಿದ್ದಾಗಿತ್ತು, ಅದು ಪ್ರೈವೇಟ್ ಪ್ರಾಪರ್ಟಿ ಆಗಿತ್ತು ಅಂತ. ಆದ್ರೆ ನಂತರ ಗೊತ್ತಾಗಿರೋದು ಇವರು ಆ ಸ್ಟುಡಿಯೋದಿಂದ ಹೊರಗೆ ರೆಸಿಡೆನ್ಷಿಯಲ್ ಏರಿಯಾದಲ್ಲಿ ಇದನ್ನ ಮಾಡಿದ್ದಾರೆ ಅಂತ. ಸದ್ಯಕ್ಕೆ ಸ್ಥಳ ಮಹಜರು ಮಾಡ್ತಿದ್ದಾರೆ ಪೊಲೀಸರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.